ಲಾಲಿ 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 ಲಾಲಿ.
ನಮಸ್ಕಾರ ಕೇಳುಗರೆ, ಪ್ರತಿಯೊಂದು ಆರೋಗ್ಯ ಕಾರ್ಯಕ್ರಮದ ಜಾಗೃತಿ ಕಾರ್ಯಕ್ರಮಗಳಿಗೆ ಒಂದೊಂದು ಉದ್ದೇಶ ಇರ್ತದೆ. ಪ್ರತಿ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಒಂದು ಕಾರಣ ಇರ್ತದೆ. ವಿಶ್ವದಾದ್ಯಂತ ಎಲ್ಲದನ್ನು ನಾವು ಗಮನಿಸಿದಾಗ ಸಮಸ್ಯೆಗಳಿಗೆ ಮೂಲ ಕಾರಣ ಎಲ್ಲಿ, ಬೇರು ಯಾವುದು ಅಂತ ನೋಡಿಕೊಂಡು ಹೋಗಿ ಆ ಮೂಲ ಉದ್ದೇಶವನ್ನ ನಾವು ಹೆಚ್ಚು ಜಾಗೃತಿ ಮೂಡಿಸಿದಾಗ ದೊಡ್ಡ ದೊಡ್ಡ ಸಮಸ್ಯೆಗಳನ್ನು ಕಡಿಮೆ ಮಾಡ್ಬೋದು ಅಂತ ನಾವು ನೋಡ್ಕೊಳ್ತೇವೆ. ಅದೇ ರೀತಿ ಈಗ ಸಹ ಒಂದು ಉದಾಹರಣೆ ಕೊಡಬೇಕು ಅಂದ್ರೆ, ಮಲೇರಿಯಾದಂಥ ಒಂದು ಮಾರಕ ಕಾಯಿಲೆಗಳನ್ನು ಕಡಿಮೆ ಮಾಡಬೇಕಂದ್ರೆ ನಮ್ಮ ಮನೆಯ ಆವರಣವನ್ನು ಸ್ವಚ್ಛವಾಗಿ ಇಟ್ಕೊಳ್ಬೇಕು, ನೀರು ನಿಲ್ಲಿಕ್ಕೆ ಬಿಡಬಾರ್ದು, ಸೊಳ್ಳೆ ಬರ್ಲಿಕ್ಕೆ ಬಿಡಬಾರ್ದು ಅನ್ನೋ ತರಕೆ. ಈ ರೀತಿಯ ಒಂದು ಸಣ್ಣ ಉದಾಹರಣೆ ಮೂಲಕ ನಿಮ್ಗೆ ಹೇಳಬೇಕು ಅಂದ್ರೆ, ಒಂದು ಮಗು ಆರೋಗ್ಯವಾಗಿ ಬೆಳಿಬೇಕು. ಅವನು ಬಾಲ್ಯದಲ್ಲಿ ಅಷ್ಟೇ ಅಲ್ಲ, ಬೆಳೆದು ದೊಡ್ಡವನಾಗಿ ಯುವಕನಾಗಿ ಒಂದು ಆರೋಗ್ಯವಂತ ವ್ಯಕ್ತಿ ಆಗಬೇಕು ಅಂತ ನಾವು ನೋಡ್ಲಿಕ್ಕೆ ಹೋದ್ರೆ, ಅದಕ್ಕೆ ಬಾಲ್ಯದಲ್ಲೇ ನವಜಾತ ಶಿಶು ಇದ್ದಾಗ ಮೊದಲ 6 ತಿಂಗಳ ಸ್ತನಪಾನ ತುಂಬಾ ಮುಖ್ಯ ಆಗ್ತದೆ. ಇವತ್ತು ವಿಶ್ವದಾದ್ಯಂತ ಈ ಮಕ್ಕಳು 5 ವರ್ಷದ ಒಳಗಿನ ಮಕ್ಕಳು ಸಾವನ್ನಪ್ಪುವುದು ಏನು ವಿಚಾರ ಇದೆಯಲ್ವಾ, ಅದು ತುಂಬಾ ನಾವು ನಮ್ಮ ವೈದ್ಯಕೀಯ ಶಬ್ದಗಳಲ್ಲಿ ಸೆನ್ಸಿಟಿವ್ ಇಂಡಿಕೇಟರ್ ಆಗಿ ತಗೊಳ್ಕೊಳ್ತೀವಿ. ಅಂದ್ರೆ ಯಾವ ದೇಶದಲ್ಲಿ ಆರೋಗ್ಯ ಸೌಲಭ್ಯಗಳು ತುಂಬಾ ಚೆನ್ನಾಗಿದೆ ಅಂತಂದ್ರೆ ಅಲ್ಲಿ ಈ ಇನ್ಫಾಂಟ್ ಮಾರ್ಟಾಲಿಟಿ ರೇಟ್ IMR ಇದು ತುಂಬಾ ಕಡಿಮೆ ಇರುತ್ತೆ ಅಂತ. ಬಟ್ ನಮ್ಗೆ ಗೊತ್ತು, ಸಾಕಷ್ಟು ಕಾಯಿಲೆಗಳು ಇವತ್ತು ಮಕ್ಕಳನ್ನ ಬಾಧಿಸುತ್ತೆ. ಸಾಕಷ್ಟು ಕಾಯಿಲೆಗಳಿಂದ ಮಕ್ಕಳು ಸಾಯ್ತಾರೆ, ಸಾವನ್ನಪ್ಪುತ್ತಾರೆ. ಅದು ನಿಮೋನಿಯಾ ಇರ್ಬೋದು, ಅಥವಾ ಈ ವಾಂತಿ ಭೇದಿಗಳಿರ್ಬೋದು, ಡೈರಿಯಾ, ಈ ತರದ ಕಾಯಿಲೆಗಳೆಲ್ಲ. ಇವಕ್ಕೆಲ್ಲ ನೋಡ್ತಾ ಇದ್ರೆ ಏನು ಗಮನಿಸಿದ್ರು ಈ ವೈದ್ಯರು ಅಂತಂದ್ರೆ, ಮಕ್ಕಳ ವೈದ್ಯರು ಏನು ಗಮನಿಸಿದ್ರು ಅಂದ್ರೆ, ಯಾವ ಮಕ್ಕಳು ತಾಯಿಯ ಹಾಲನ್ನ ಕುಡಿತಾ ಇದ್ದಾರೆ, ನವಜಾತ ಶಿಶುಗಳು ಮೊದಲ 1 ವರ್ಷದಲ್ಲಿ ಯಾವ ಮಕ್ಕಳು ತಾಯಿಯ ಹಾಲನ್ನು ಕುಡಿದು ಬೆಳೀತಾ ಇರ್ತಾರೆ, ಆ ಮಕ್ಕಳಲ್ಲಿ ಕಾಯಿಲೆಗಳು ಕಡಿಮೆ, ಸೋಂಕುಗಳು ಕಡಿಮೆ. ಅಥವಾ ಸೋಂಕುಗಳು ಬಂದರೂ ಸಹವೇ ಅವರ ರೋಗ ನಿರೋಧಕ ಶಕ್ತಿ ಎಷ್ಟು ಚೆನ್ನಾಗಿರ್ತದಂದ್ರೆ ಆ ಸೋಂಕುಗಳು ಬೇಗ ಗುಣಮುಖರಾಗಿ ಮತ್ತೆ ಸಹಜ ಸ್ಥಿತಿಗೆ ಮರಳುವಂಥದ್ದನ್ನು ಗಮನಿಸ್ಕೊಂಡ್ರು. ಹಾಗಾಗಿ ಎಲ್ಲ ಕಾಯಿಲೆಗಳಿಗೆ, ಮಕ್ಕಳಿಗೆ ಬರುವಂತ ಎಲ್ಲ ಕಾಯಿಲೆಗಳಿಗೆ ಒಂದು ರೀತಿ ಕವಚವನ್ನ ನೀಡುವಂತ ಶಕ್ತಿ ಈ ತಾಯಿಯ ಎದೆಯ ಹಾಲಿಗೆ ಇರ್ತದೆ ಅಂತ ಕಂಡ್ಕೊಂಡ್ರು. ಹಾಗೆ ಈ ಒಂದು ಮುಖ್ಯ ಮುಖ್ಯ ಸಂಸ್ಥೆಗಳು, ಮಕ್ಕಳಿಗೆ ಸಂಬಂಧಪಟ್ಟಂತಹ ಮುಖ್ಯ ಸಂಸ್ಥೆಗಳೇನಿದೆ, ಯುನಿಸೆಫ್ ಇರ್ಬೋದು, ಅಥವಾ ವಿಶ್ವ ಆರೋಗ್ಯ ಸಂಸ್ಥೆ ಇರ್ಬೋದು, ಅಥವಾ ಅಮೆರಿಕನ್ ಅಕಾಡೆಮಿ ಆಫ್ ಪೀಡಿಯಾಟ್ರಿಷಿಯನ್ಸ್ ಅಲ್ಲಿಯ ಮಕ್ಕಳ ವೈದ್ಯರ ಸಂಘಗಳಿರ್ಬೋದು, World Alliance for Breast Feeding Action ಸಂಸ್ಥೆ ಇರ್ಬೋದು, ಎಲ್ಲರೂ ಒಟ್ಟಾಗಿ 1992ರಿಂದ ಪ್ರತಿ ವರ್ಷ ಆಗಸ್ಟ್ 1ರಿಂದ 7ನೇ ತಾರೀಕಿನವರೆಗೂ, ನೋಡಿ ಇದನ್ನು ಒಂದು ದಿನ ಮಾತ್ರ ಅವರು ಆಯ್ದುಕೊಳ್ಳಿಲ್ಲ, ಅಷ್ಟು ತುಂಬಾ ಇಂಪಾರ್ಟೆಂಟ್ ವಿಷಯ ಇದು, ಇಡೀ ಪ್ರಪಂಚಕ್ಕೆ ಎಲ್ಲಾ ಕಡೆ ಬೇಕು, ಇದು ಎಲ್ಲರಿಗೂ ತಲುಪಿಸಬೇಕಾದಂತ ವಿಷಯ ಅಂತ ಹೇಳಿ 1992ರಿಂದ ಶುರು ಮಾಡಿದ್ರು. ಇವತ್ತು ಹತ್ರ ಹತ್ರ ಒಂದು 180 ದೇಶಗಳಲ್ಲಿ ಈ ಸ್ತನಪಾನ ಸಪ್ತಾಹವನ್ನ, ಜಾಗೃತಿ ಸಪ್ತಾಹವನ್ನು ಆಚರಿಸಲಾಗ್ತದೆ. ಇದ್ರ ಮೂಲಕ ಪ್ರತಿ ಮನೆ ಮನೆಗೆ, ಪ್ರತಿ ಮಹಿಳೆಗೆ, ಅಂದ್ರೆ ಒಂದು ಈಗಷ್ಟೇ ಮದುವೆ ಆಗ್ಲಿಕ್ಕೆ ಹೊರಟು ಆಕೆ ಒಂದು ನಾಳೆ ತಾಯ್ತನವನ್ನು ಅನುಭವಿಸಬೇಕು ಅಂತ ಅನ್ನುವ ಮಹಿಳೆಗೆ, ಅಥವಾ ಈಗಾಗಲೇ ಮಕ್ಕಳಿರ್ತಕ್ಕಂಥ ಮಹಿಳೆಗೆ, ಮಕ್ಕಳನ್ನು ಬೆಳೆಸ್ತಾ ಇರತಕ್ಕಂತಹ ಮಹಿಳೆಯರಿಗೆ ಎಲ್ಲರಿಗೂ ಈ ವಿಷಯ ತಲುಪಬೇಕು ಅಂತ ಹೇಳಿ ಬೇರೆ ಬೇರೆ ರೀತಿಯ ಜಾಗೃತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಈ ಸ್ತನಪಾನದ ಒಂದು ಮಹತ್ವವನ್ನು ಬ್ರೆಸ್ಟ್ ಫೀಡಿಂಗ್ ಅವೇರ್ನೆಸ್ ವೀಕ್ ಅಂತ ಹೇಳಿ ಪ್ರತಿ ವರ್ಷ ಮಾಡ್ತಾರೆ.
ಸರ್, ಈಗ ಬಹಳ ಮುಖ್ಯವಾಗಿ ಈ ಸ್ತನ್ಯಪಾನ ಜಾಗೃತಿ ಕಾರ್ಯಕ್ರಮವನ್ನ ನಾವು ಏಕ್ ಮಾಡಬೇಕು, ಈ ಸ್ತನ್ಯಪಾನದ ಮಹತ್ವದ ಕುರಿತು ಕೆಲವು ಮಾತುಗಳನ್ನು ಹೇಳಿ.
ಖಂಡಿತ ಸರಳವಾಗಿ ಹೇಳಬೇಕು ಅಂತಂದ್ರೆ ಮನೆಯ ಖರ್ಚು ಉಳಿಸ್ಲಿಕ್ಕೆ. ಖರ್ಚು ಯಾಕೆ? ಈಗ ಮಗುಗೇನಾದ್ರು ಆಹಾರ ಕೊಡ್ಲೇಬೇಕು, ನಾವು ಹುಟ್ಟಿದ ಮಗುಗೆ ಆಹಾರ ಕೊಡ್ಲೇಬೇಕು. ತಾಯಿಯ ಹಾಲು ಮೊದಲ 6 ತಿಂಗಳು, ಹುಟ್ಟಿದ ಮಗುವಿನಿಂದ ಹಿಡಿದು 6 ತಿಂಗಳವರೆಗೂ ತಾಯಿಯ ಹಾಲು ಬಿಟ್ಟರೆ ಬೇರೆ ಏನು ಕೊಡಬೇಕಾಗಿಲ್ಲ, ನೀರು ಸಹ ಕೊಡಬೇಕಾಗಿಲ್ಲ. ಹಾಗಿದ್ರೆ 6 ತಿಂಗಳ ಖರ್ಚು ಉಳಿತಲ್ವ, ಒಂದು ಮನೆಯ ಎಕಾನಮಿ ಉಳಿತಲ್ಲಿಗೆ, ಆರ್ಥಿಕ ಪರಿಸ್ಥಿತಿ ಸುಧಾರಿಸ್ತದೆ. ಇಲ್ಲ ತಾಯಿ ಹಾಲು ಕೊಡ್ಲಿಕ್ಕೆ ಆಗ್ತಿಲ್ಲ, ತಾಯಿ ಹಾಲು ಕೊಡ್ತಿಲ್ಲ ಯಾವುದೋ ಮನೆಯಲ್ಲಿ ಅಂದ್ರೆ ತಾಯಿಯ ಹಾಲಿಗೆ ಸರಿಸಮನಾಗಿ ಕೊಡಬೇಕು ಅಂತ ನಾವು ಹೊರಟು ಸಾಕಷ್ಟು ಬಾಟಲ್ ಫೀಡಿಂಗು ಅಥವಾ ಈ ಫಾರ್ಮುಲಾ ಫೀಡ್ಸ್ ಅಂತ ಏನ್ ಹೇಳ್ತೇವೆ ಅದನ್ನೆಲ್ಲ ಕೊಡ್ತಾರೆ. ಸೊ ಅದನ್ನ ಕ್ಯಾಲ್ಕುಲೇಟ್ ಮಾಡಿದ್ರೆ ಒಂದೊಂದು ಮನೆಗೆ ತಿಂಗಳಿಗೆ ಸಾವಿರಾರು ರೂಪಾಯಿಯ ಖರ್ಚು ಒಂದನೇದು. ಎರಡನೇದು, ಸರಿ ಆ ಖರ್ಚು ಮಾಡಿ ನಮ್ಗೆ ಏನು ಕಡಿಮೆ ಇಲ್ಲ, ನಾವು ಖರ್ಚು ಮಾಡ್ತೇವೆ ಅಂತ ಅನ್ಕೊಳ್ತಾರೆ ಅಂತ ಇಟ್ಕೊಳ್ಳೋಣ. ಆದರೆ ಫಾರ್ಮುಲಾ ಫೀಡಿಂಗ್ ಹಲವಾರು ಬಾರಿ ಏನಾಗ್ತದೆ, ಮಗುವಿಗೆ ಬೇಕಾದ ರೀತಿಯಲ್ಲಿ ಕೊಡ್ಲಿಕ್ಕಾಗೋದಿಲ್ಲ, ಅಥವಾ ಮಗುವಿಗೆ ಅದರ ಜೀರ್ಣಿಸ್ಕೊಳ್ಳಿಕ್ಕೆ ತೊಂದರೆಗಳು ಆಗುವ ಸಾಧ್ಯತೆಗಳಿರುತ್ತೆ. ಮತ್ತೆ ಬಾಟಲ್ ಫೀಡಿಂಗು, ಅವರು ಬಳಸುವಂತ ಬಾಟಲ್ಗಳನ್ನ ಸರಿಯಾದ ರೀತಿಯಲ್ಲಿ ಬಿಸಿ ನೀರಲ್ಲಿ ತೊಳೆದು ಆರಿಸಿ ಬಳಸದೇ ಇದ್ರೆ ಅದರಿಂದ ಸೋಂಕುಗಳಾಗುವಂತ ಸಾಧ್ಯತೆಗಳು ಹೆಚ್ಚಿರುತ್ತದೆ. ಹೆಚ್ಚಿನ ಜನ ಅದನ್ನು ಕಾಳಜಿ ತೆಗೆದುಕೊಳ್ಳದಿದ್ರೆ ಆ ತರ ತಪ್ಪುಗಳು ಕೂಡ ಆಗ್ತದೆ. ಅದರಿಂದಾಗಿ ಮತ್ತೆ ಮಗುವಿಗೆ ಆಗುವಂತ ಆರೋಗ್ಯ ಸಂಬಂಧ ತೊಂದರೆಗಳು, ಮತ್ತೆ ಹಾಸ್ಪಿಟಲೈಸೇಷನ್ಸ್, ವೈದ್ಯಕೀಯ ನಿರ್ವಹಣೆ ಖರ್ಚು ಎಲ್ಲದೂ ಮತ್ತಷ್ಟು ಖರ್ಚನ್ನು ಹೆಚ್ಚಿಸ್ತು. ಮೊದಲ 6 ತಿಂಗಳ ಆರೋಗ್ಯದ ವಿಷಯದಲ್ಲಿ ಮತ್ತೆ ಮಗುವಿನ ಒಂದು ನ್ಯೂಟ್ರಿಷನ್ ವಿಷಯದಲ್ಲಿ ಆಗುವಂತ ಖರ್ಚನ್ನ ಎಲ್ಲರೂ ಅದನ್ನ ತಪ್ಪಿಸಬಹುದು. ಎರಡನೇದು, ಒಂದು ಮನೆಗೆ ಇಷ್ಟು ಖರ್ಚು ತಪ್ಪಿಸಬಹುದು ಕೇವಲ ತಾಯಿಯ ಎದೆ ಹಾಲಿಂದ. ಎಕ್ಸ್ಕ್ಲೂಸಿವ್ ಬ್ರೆಸ್ಟ್ ಫೀಡಿಂಗ್ ಅಂತ ಹೇಳ್ತೇವೆ. ಅಂದ್ರೆ ಮೊದಲ 6 ತಿಂಗಳು ತಾಯಿಯ ಹಾಲು ಬಿಟ್ರೆ ಮತ್ತೇನೂ ಬೇಡ. ಸೊ ಒಂದೊಂದು ಮನೆಗೆ ಇಷ್ಟು ಖರ್ಚು ಆಗ್ತಾ ಇದೆ ಅಂದ್ರೆ ಒಂದು ದೇಶದ ಆರ್ಥಿಕ ಪರಿಸ್ಥಿತಿ ಯೋಚನೆ ಮಾಡಿ. ಒಂದು ಇಡೀ ದೇಶಕ್ಕೆ ಒಂದು ಸಣ್ಣ ಮಕ್ಕಳ ಆರೋಗ್ಯದ ಏರುಪೇರುಗಳು ಆಗೋದನ್ನ ತಪ್ಪಿಸಿದ್ರೆ ಒಂದು ದೇಶದ ಎಕಾನಮಿ ಎಷ್ಟು ತೊಂದರೆಯಲ್ಲಿ ಈಡಾಗ್ಬೋದು.
ಆ ಸಣ್ಣ ಮಕ್ಕಳು, ಅದು 1 ವರ್ಷದ ಒಳಗಿನ ಮಕ್ಕಳು ಪದೇ ಪದೇ ಸೋಂಕಾಗೋದು, ಪದೇ ಪದೇ ಆಸ್ಪತ್ರೆಗೆ ಹೋಗೋದು, ಪದೇ ಪದೇ ವೈದ್ಯರ ಹತ್ರ ಚಿಕಿತ್ಸೆ ತೆಗೆದುಕೊಳ್ಳೋದು, ಔಷಧಿಗಳು ತೆಗೆದುಕೊಳ್ಳೋದು, ಆಂಟಿಬಯೋಟಿಕ್ಸ್ ತಗೊಳ್ಳೋದು, ಎಷ್ಟು ಖರ್ಚನ್ನು ತಪ್ಪಿಸುವಂತಹ ನ್ಯಾಚುರಲ್ ಆಗಿ ದೈವದತ್ತವಾಗಿ ಸಿಗುವಂತಹ ತಾಯಿಯ ಎದೆಹಾಲಿಂದ ಸಿಗ್ತದೆ ಅಂತಂದ್ರೆ, ಒಂದು ಯಾಕೆ ಇಡೀ ವಿಶ್ವದ ಎಲ್ಲಾ ದೇಶಗಳು ಸೇರ್ಕೊಂಡು ಈ ಕಾರ್ಯಕ್ರಮ ಇಷ್ಟು ಮುಖ್ಯ ಅಂತ ತೆಗೆದುಕೊಂಡ್ರಂದ್ರೆ, ಒಂದು ಪ್ರತಿ ದೇಶದ ಆರ್ಥಿಕ ಪರಿಸ್ಥಿತಿ ಮೇಲೆ ಪರಿಣಾಮ ಬೀರುವಂತಹ ವಿಷಯ ಇದು. ಮೇಲ್ನೋಟಕ್ಕೆ ಕಾಣೋದಿಲ್ಲ, ತಾಯಿ ಮಗುಗೆ ಹಾಲು ಕುಡಿಸಿ ಮಗುನ ಮಲಸುವಂಥದ್ದು, ಆದರೆ ಅದರ ಒಳಗೆ ಎಷ್ಟು ಒಂದು ದೊಡ್ಡ ವಿಚಾರ ಇದೆ. ಮಗು ತಾಯಿಯ ಗರ್ಭದಿಂದ ಹೊರಗೆ ಬಂದ ತಕ್ಷಣವೇ ತಾಯಿಯ ಹಾಲು ಸ್ರವಿಸಲಿಕ್ಕೆ ಶುರುವಾಗ್ತದೆ. ಸುಮಾರು ಜನರಿಗೆ ಒಂದು ತಪ್ಪು ಕಲ್ಪನೆ ಇರ್ತದೆ, ಅಯ್ಯೋ ಕೆಲವೊಂದು ಏನೋ ಹೆರಿಗೆ ಆದ ತಕ್ಷಣ ಅವರಿಗೆ ಆಗಿರೋದಿಲ್ಲ, ಹಾಲು ಆಗಿರೋದಿಲ್ಲ ಅಂತ ಹೇಳಿ ಬೇಕೆಂದ್ರೆ ಬಾಟ್ಲಿ ಫೀಡಿಂಗ್ ಮಾಡ್ಲಿಕ್ಕೆ ಶುರು ಮಾಡ್ಬಿಡ್ತಾರೆ. ಇಲ್ಲ, ಒಂದು ಆ ಸೃಷ್ಟಿಯ ವಿಚಿತ್ರ ಹೇಗಿದೆ ಅಂತಂದ್ರೆ, ಮಗು ತಾಯಿಯ ಗರ್ಭದಲ್ಲಿ ಇರೋವರೆಗೂ ಹಾಲು ಇರುವುದಿಲ್ಲ, ಹೌದು. ಆದರೆ ಯಾವಾಗ ಮಗು ಹತ್ಕೊಂಡು ಕಿರ್ಚ್ಕೊಂಡು ತಾಯಿಯ ಗರ್ಭದಿಂದ ಹೊರಗೆ ಬರ್ತದೆ, ಆ ಮಗುವಿನ ಆಕ್ರಂದನ, ಆ ಅಳುವನ್ನ ಕೇಳುವಾಗ ತಾಯಿಯ ಮಿದುಳಲ್ಲಿ ಆಗುವ ಬದಲಾವಣೆಗಳು, ಅದಕ್ಕೆ ಬೇಕಾದಂತಹ ಪೂರಕವಾದಂತಹ ಕೆಲವೊಂದು ತಾಯಿಯ ಹಾರ್ಮೋನುಗಳು, ಅದರಲ್ಲಿ ವಿಶೇಷವಾಗಿ ಆಕ್ಸಿಟೋಸಿನ್ ಮತ್ತು ವ್ಯಾಸೋಪ್ರೆಸಿನ್ ಅಂತ ಹೇಳ್ತೇವೆ. ಸೊ ಆ ರೀತಿಯ ಹಾರ್ಮೋನ್ಗಳು, ಪ್ರೊಲ್ಯಾಕ್ಟಿನ್ ಮತ್ತು ಆಕ್ಸಿಟೋಸಿನ್, ಇವುಗಳು ಬಿಡುಗಡೆಯಾಗಿ ತಾಯಿಯ ಮಿದುಳಲ್ಲಿ ಅದು ತಾಯಿಯ ಸ್ತನದಿಂದ ಹಾಲನ್ನು ಸ್ರವಿಸುವಂತ ಕೆಲಸ ನಡೀತದೆ. ಅದು ಆರಂಭದಲ್ಲಿ ಮೊದಲ 1 ಗಂಟೆಯಲ್ಲಿ, ಮಗು ಹುಟ್ಟಿದ ಮೊದಲು 1 ಗಂಟೆ ತುಂಬಾ ಪ್ರಾಮುಖ್ಯವಾದಂಥದ್ದು. ಆ ಟೈಮಲ್ಲಿ ಸ್ವಲ್ಪ ಗಟ್ಟಿಯಾದಂತಹ, ಸ್ವಲ್ಪ ಹರಿಶಿನ ಬಣ್ಣದಂತಹ ಒಂದು ಹಾಲು, ಮಾಮೂಲಿ ಎದೆ ಹಾಲಿ ಥರ ಇರಲ್ಲ, ಗಟ್ಟಿಯಾಗಿ. ನಾವು ಈಗ ದನಕರುಗಳಲ್ಲಿ ನಾವು ನೋಡಿರ್ತೇವೆ, ಫಸ್ಟಿಗೆ ಬರುವಂತಹ ಹಾಲನ್ನು ಗಿಣ್ಣದ ಹಾಲು ಅಂತ ಹೇಳ್ತೇವೆ. ಸೊ ಆ ರೀತಿಯ ಒಂದು ಆರಂಭದ ಹಾಲು, ಅದಕ್ಕೆ ಕೊಲೆಸ್ಟ್ರಾಮ್ ಅಂತ ಹೇಳ್ತೇವೆ. ಅದು ಮಗುವಿನ ಆರೋಗ್ಯದ ದೃಷ್ಟಿಯಲ್ಲಿ ತುಂಬಾ ಪ್ರಮುಖವಾದಂಥದ್ದು. ಅಂದ್ರೆ ಅದರಲ್ಲಿ ಆಗಷ್ಟೇ ತಾಯಿಯ ಗರ್ಭದಿಂದ ಹೊರಗೆ ಬಂದಿರತಕ್ಕಂಥ ಮಗುಗೆ ಇನ್ನು ಮುಂದೆ ಬೇಕಾದಂಥ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವಂತಹ ಸಾಕಷ್ಟು ಆಂಟಿಬಾಡಿಗಳನ್ನ ಒಳಗೊಂಡಂತಹ ಒಂದು ದ್ರಾವಣ ಅದಾಗಿರ್ತದೆ. ಆದರೆ ಇವತ್ತಿಗೂ ಹಲವಾರು ಮನೆಗಳಲ್ಲಿ ಏನಾಗ್ತದೆ ಅಂದ್ರೆ, ಆರಂಭದ ಹಾಲು ಗಟ್ಟಿ ಇರ್ತದೆ, ಅದು ಜೀರ್ಣ ಆಗುದಿಲ್ಲ ಅಂತ ತಪ್ಪಿಸಿ ಬಿಡುವಂತ ಸಾಧ್ಯತೆ ಇರ್ತದೆ. ಅಥವಾ ಅವಳಿಗೆ ಸಿಜೇರಿಯನ್ ಆಗಿದೆ, ಅಥವಾ ಅವಳು ತುಂಬಾ ಸುಸ್ತಾಗಿದ್ದಾಳೆ, ಅವಳಿಗೆ ರಾತ್ರಿ ನಿದ್ದೆ ಆಗಿಲ್ಲ ತಾಯಿಗೆ, ಅವಳಿಗೆ ಒಂದೆರಡು ದಿನ ಸುಧಾರಿಸ್ಕೊಳ್ಳಿ, ಅಲ್ಲಿವರೆಗೂ ನಾವು ಬಾಟ್ಲ್ ಫೀಡ್ ಕೊಡೋಣ ಅಂತ ಆರಂಭದ ಹಾಲನ್ನು ಕೊಡೋದೇ ಇಲ್ಲ. ಇವತ್ತು ಇಷ್ಟು ಪ್ರಮುಖವಾದಂತಹ ಸ್ತನ್ಯಪಾನದ ಬಗ್ಗೆ ಸಾಕಷ್ಟು ಜಾಗೃತಿ ನಡೆದಿದ್ರು ಕೂಡ ಈ ಎಕ್ಸ್ಕ್ಲೂಸಿವ್ ಬ್ರೆಸ್ಟ್ ಫೀಡಿಂಗ್ ಅಂತ ಏನ್ ಹೇಳ್ತೀವಿ ಅಂದ್ರೆ, ಮೊದಲ 6 ತಿಂಗಳು, ಹುಟ್ಟಿದ ದಿನದಿಂದ 6 ತಿಂಗಳವರೆಗೂ ಹಾಲನ್ನು ಮಾತ್ರ ಕುಡಿಸುವಂತ ತಾಯಂದಿರ ಸಂಖ್ಯೆ ಒಂದು 55% ಮಾತ್ರ ಇದೆ.
ಓಕೆ, ಆ 55% ತಾಯಂದರಲ್ಲಿ ಮೊದಲ 1 ಗಂಟೆಯಲ್ಲಿ ಹಾಲು ಕುಡಿಸಿದವರ ಸಂಖ್ಯೆ ಎಷ್ಟು ಅಂತ ಕೇಳಿದ್ರೆ, ಮೊದಲ 1 ಗಂಟೆ ಅದು ಮತ್ತೆ ಒಂದು 44-45ಕ್ಕೆ ಬಂದು ಇಳೀತದೆ. ಅರ್ಥ ಆಯ್ತಾ? ಸೊ ಪ್ರತಿ ಮಗುವನ್ನ ಹೆತ್ತಂತ ತಾಯಿ, ಪ್ರತಿ ತಾಯಿ ಅಂದ ತಕ್ಷಣ ಮಗು ಹೆತ್ತ ಮೇಲೆ ಅಲ್ವಾ? ಸೊ ಪ್ರತಿ ತಾಯಿ ಹಾಲನ್ನ ಕುಡಿಸ್ಬೇಕು. ಅಲ್ಲಿಗೆ 100% ಆಗ್ಬೇಕು ನಮ್ದು breast feeding, exclusive breast feeding. ಆದ್ರೆ ದುರದೃಷ್ಟವಶಾತ್ ಆಗ್ತಾ ಇಲ್ಲ. ಸೊ ಅದರ ಉದ್ದೇಶ ಇಷ್ಟೊಂದಿದೆ. ಮೊದಲ ಆರಂಭದ 1 ಗಂಟೆ ಒಳಗೆ ಹಾಲನ್ನ ಕೊಡ್ಲಿಕ್ಕೆ ಶುರು ಮಾಡಬೇಕು. ಈ ಅಷ್ಟು ಚಿಕ್ಕ ಮಗು ಅದು ಹೇಗೆ ಹಾಲು ಕುಡಿತದೆ, ಅದಕ್ಕಿನ್ನು ಅದು ತುಂಬಾ ಸುಸ್ತಿದೆ, ಅದು ಚಿಕ್ಕ ಮಗು, ವೆಯ್ಟ್ ಕಡಿಮೆ ಇದೆ, ಏನೇ ನೆವಗಳಿರ್ಲಿ ಅದು ತಾಯಿಯ ಎದೆ ಮೇಲೆ ಹಾಕಿ ತಾಯಿಯ ಚರ್ಮಕ್ಕೆ ತಾಗಿ ಮಲಗಿಸಿದಾಗ ಅದು ಸೃಷ್ಟಿಯ ನಿಯಮ. ಇವತ್ತು ಮಗುವಿಗೆ ನಾವು ನಾಳೆ ದಿನ ಏನೆಲ್ಲ ಪಾಠ ಹೇಳ್ಕೊಡ್ಬೇಕಾಗ್ಬೋದು, ಆದ್ರೆ ಮಗುವಿಗೆ ಏನ್ ಹೇಳ್ಕೊಡೋದು ಬೇಡ ನಾವು ಅಂದ್ರೆ ಹಾಲನ್ನು ಕುಡಿಯೋದನ್ನ ಹೇಳ್ಕೊಡೋದು ಬೇಡ. ಅದು ಸೃಷ್ಟಿಯ ನಿಯಮ. ಅದಕ್ಕೆ ಹಸಿವಾಗ್ತದೆ, ಹಸಿವಾದ ತಕ್ಷಣ ಅದು ಬಾಯಿ ಚಪ್ಪರಿಸ್ಲಿಕ್ಕೆ ಶುರು ಮಾಡ್ತದೆ. ಚಪ್ಪರಿಸ್ಲಿಕ್ಕೆ ಶುರು ಮಾಡಿದಾಗ ಬಾಯಿ ಹತ್ತಿರ ತಾಯಿಯ ಮೊಲೆಯ ತೊಟ್ಟು ಸಿಕ್ಕರೆ ಅದು ಚೀಪ್ಲಿಕ್ಕೆ ಶುರು ಮಾಡ್ತದೆ. ಅದು ಚೀಪ್ಲಿಕ್ಕೆ ಶುರು ಮಾಡಿದಾಗ ನೋಡಿ, ಅದು ತೊಟ್ಟನ್ನ ಚೀಪಿ ಚೀಪಿ ಹಾಲು ಬರ್ತಿಲ್ಲ ಅಂತ ಅದು ಅಳ್ತಿದೆ, ಅವನಿಗೆ ಹಸಿವಾಗ್ತಿರ್ಬೇಕಂತ ತಕ್ಷಣಕ್ಕೆ ನಾವು ತೆಗೆದು ಬೇರೆ ಕೊಡ್ಲಿಕ್ಕೆ ಶುರು ಮಾಡಿದಾಗ ಅಲ್ಲಿ ಬರಬೇಕಾದಿದ್ದಂತ ಹಾಲು ತಪ್ಪಿ ಹೋಗುವಂತ ಸಾಧ್ಯತೆ ಇರುತ್ತೆ. ಅದು ಬರ್ತಿದೆ ಬರ್ತಿಲ್ಲ, ಮಗು ಅಳ್ತಿದೆ, ಆ ಅಳುವನ್ನು ಕೇಳಿ ತಾಯಿಗೆ ಹಾಲು ಸಿಕ್ರೇಷನ್ ಆಗ್ತಾ ಇರ್ತದೆ. ಅಲ್ಲಿವರೆಗೂ ನಾವು ತಾಳ್ಮೆಯಿಂದ ಇರ್ಬೇಕಷ್ಟೇ. ಆದರೆ ಅದನ್ನ ಅವಸರದಲ್ಲಿ ಅಯ್ಯೋ ಹಾಲೇ ಬರ್ತಿಲ್ಲ ಅವಳಿಗೆ, ಇನ್ನು ಕೊಡೋದೇ ಬೇಡ ಅಂತ ಹೇಳಿ ತಪ್ಪಿಸಬಾರದು. ಅದು ತುಂಬಾ ಮುಖ್ಯವಾದಂಥದ್ದು. ಸೊ ಮಗುವಿಗೆ ಇದರ ಲಾಭಗಳನ್ನು ನೋಡ್ಕೊಂಡ್ರೆ, ಈ ಸಪ್ತಾಹ ಯಾಕೆ ಮಾಡಬೇಕು ಅಂತ ನೋಡ್ಕೊಂಡಾಗ ಈ ಆರೋಗ್ಯದ ದೃಷ್ಟಿಯಲ್ಲಿ ತುಂಬಾ ಮುಖ್ಯ ಆಗ್ತದೆ. ಮಕ್ಕಳಿಗೆ ನೋಡಿ, ಒಂದು ಮೊದಲ 6 ತಿಂಗಳು ಮಗುವಿಗೆ ಆಹಾರವೇ ಹಾಲು. ಎರಡನೇದು, ಈ ಹಾಲಿನ ವಿಶೇಷತೆ ಏನಪ್ಪಾ, ನಾವು ಬೇರೆ ಹಾಲು ಕೊಡ್ತೇವೆ, ದನದ ಹಾಲು ಕೊಡ್ತೇವೆ, ಮೇಕೆ ಹಾಲು ಕೊಡ್ತೇವೆ, ಅಥವಾ ಪೌಡರ್ ಹಾಲು ಕೊಡ್ತೇವೆ ಅಂತ ಇಟ್ಕೊಳ್ಳೋಣ. ಆದರೆ ತಾಯಿಯ ಹಾಲಿನ ವಿಶೇಷತೆ ಏನಂದ್ರೆ, ಆ ತಾಯಿಯ ಹಾಲಿನಲ್ಲಿ ಅದು ಮಗು ಪ್ರಸವದ ನಂತರದ 1 ತಿಂಗಳಲ್ಲಿ ಅದರ ಕಂಟೆಂಟ್ಸ್, ಅಂದ್ರೆ ಆ ಹಾಲಿನ ನೀರಿನ ಅಂಶ, ಅದರಲ್ಲಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸ್, ಬೇರೆ ಬೇರೆ ಅಂಶಗಳೇನಿರ್ತದೆ ಅದರ ಎಲ್ಲ ಕಂಟೆಂಟ್ಸ್ ಕ್ವಾಂಟಿಟಿ ಪ್ರತಿ ತಿಂಗಳಿಗೂ ಬದಲಾಗ್ತದೆ. 1 ತಿಂಗಳ ಮಗುವಿಗೆ ಹೇಗಿರಬೇಕು ಹಾಲು ಆಗಿರ್ತದೆ, 2 ತಿಂಗಳ ಮಗುವಿಗೆ ಹೇಗಿರಬೇಕು ಆಗಿರ್ತದೆ, 6 ತಿಂಗಳ ಮಗುವಿಗೆ ಹೇಗಿರಬೇಕು ಆಗಿರ್ತದೆ. ಅದರಲ್ಲಿ ನೀರಿನ ಅಂಶ ಇರ್ಬೋದು, ಬೇರೆ ಬೇರೆ ಕ್ಯಾಲ್ಸಿಯಂ ಅಂಶ ಇರ್ಬೋದು, ಬೇರೆ ಬೇರೆ ಅಂಶಗಳು ಅದು ಬದಲಾಗ್ತಾ ಹೋಗ್ತದೆ. ಇಂತಹ ಸೂಕ್ಷ್ಮ ಇಂಗ್ರೀಡಿಯೆಂಟ್ಸಿನ ಆ ಬದಲಾವಣೆಗಳು ಬೇರೆ ಯಾವ ಫಾರ್ಮುಲಾ ಫೀಡಲ್ಲಿ ತರಲಿಕ್ಕೆ ಸಾಧ್ಯ ಇಲ್ಲ. ಅದು ಸೃಷ್ಟಿ ಅಷ್ಟೇ, ದೇವರು ಮಾಡಿದ್ದು, ಅದು ಸೃಷ್ಟಿಯ ನಿಯಮ ಅದು. ಓಕೆ, ಸೊ ಮಗುವಿಗೆ ಬೇಕಾದಂತಹ ಕ್ವಾಂಟಿಟಿ, ಮಗುವಿಗೆ ಬೇಕಾದಷ್ಟು ಕ್ವಾಂಟಿಟಿ ಯಾವ ಪ್ರಮಾಣದಲ್ಲಿ ಸಿಗಬೇಕು, ಅದರಲ್ಲಿ ನೀರಿನ ಅಂಶ ಎಷ್ಟಿರಬೇಕು, ಅದರಲ್ಲಿ ಇದನ್ನು ಕ್ಯಾಲರೀಸ್ ಎಷ್ಟಿರಬೇಕು ಮಗುವಿಗೆ, ಮತ್ತೆ ಟೆಂಪರೇಚರ್ ಎಷ್ಟಿರಬೇಕು, ಅದರ ಹಾಲಿನ ಟೆಂಪರೇಚರ್ ಎಷ್ಟಿರಬೇಕು ಮಗುವಿಗೆ, ಮತ್ತೆ ಮಗುವಿಗೆ ಸುಲಭವಾಗಿ ಪಚನವಾಗ್ಲಿಕ್ಕೆ ಏನೇನು ಇರಬೇಕು, ಇದೆಲ್ಲದನ್ನು ಹೇಳಿ ಮಾಡಿಸ್ದಂಗೆ ಇರ್ತದೆ ತಾಯಿ ಹಾಲು. ಇದು ಯಾವುದು ಹೊರಗಿಂದ ಕೊಡ್ತಾ ಇರ್ತಕ್ಕಂಥ ಹಾಲುಗಳಲ್ಲಿ ಅದು ಸಾಧ್ಯ ಆಗುದಿಲ್ಲ.
ಸಾಧ್ಯ
ಸೊ ಇಲ್ಲಿ ಮಗುವಿಗೆ ಬೇಕಾದ ರೀತಿಯಲ್ಲಿ ಇರ್ತಕ್ಕಂಥದ್ದು ತುಂಬಾ ಮುಖ್ಯ ಆಗ್ತದೆ. ಎರಡನೇದು, ಮಗುವಿನ ಈ ರೋಗ ನಿರೋಧಕ ಶಕ್ತಿ, ಅಂದ್ರೆ ಕಾಯಿಲೆಗಳು ಸೋಂಕುಗಳು ಬಂದ್ರೆ ಅದನ್ನು ತಪ್ಪಿಸುವಂತಹ ಒಂದು ರೋಗ ನಿರೋಧಕ ಶಕ್ತಿ ತಾಯಿ ಹಾಲಿನಲ್ಲಿ ಯಥೇಚ್ಛವಾಗಿರ್ತದೆ. ಅದು ತುಂಬಾ ಮುಖ್ಯ ಆಗ್ತದೆ. ಮೂರನೇದು, ಇಲ್ಲಿ ಎರಡು ಲಾಭಗಳಿದೆ. ಮಗುವಿಗೆ ಹಾಲು ಬೇಕು, ಹಸಿವಾದಾಗೆಲ್ಲ ಹಾಲು ಕೇಳ್ತದೆ. ಹಾಲು ಹಸಿವಾದ ತಕ್ಷಣ ಹಾಲು ಕೇಳಿದಾಗ ಬೇರೆ ನೀನು ಬಾಟಲ್ ಫೀಡ್ ಕೊಡಬೇಕು ಅಂತಂದ್ರೆ ತಾಯಿ ಎದ್ದೇಳಬೇಕು, ಹೋಗಿ ಹಾಲು ಕಾಸಬೇಕು, ಮತ್ತೆ ಆರಿಸ್ಬೇಕು, ಆರಿಸಿ ಆದ್ಮೇಲೆ ಮಗು ಕುಡಿಸ್ಬೇಕು. ಅಷ್ಟೊತ್ತಿಗೆ ಅವನಿಗೆ ಹಸಿವು ಜಾಸ್ತಿ ಆಗಿರ್ಬೋದು, ಕಿರಿಕಿರಿ ಆಗ್ಬೋದು, ಹಠ ಮಾಡ್ಬೋದು, ಅಥವಾ ಅಷ್ಟೊತ್ತಿಗೆ ಮಲಗಿ ಬಿಡ್ಬೋದು. ಆದರೆ ತಾಯಿ ಹಾಗಲ್ಲ, ರೆಡಿಮೇಡ್, ಮಗು ಅಳ್ತಾ ಇದೆ ತಕ್ಷಣಕ್ಕೆ ಕೊಡ್ಬೋದು ಅಂತ. ಮತ್ತೆ ಇವತ್ತು ಈ 5 ವರ್ಷದ ಒಳಗಿನ ಮಕ್ಕಳನ್ನ ಹಲವಾರು ರೋಗಗಳು ಬಾಧಿಸಲಿಕ್ಕೆ ಕಾರಣ ಏನಂತಂದ್ರೆ ಮಾಲ್ನ್ಯೂಟ್ರಿಷನ್, ಅಪೌಷ್ಟಿಕತೆ.
ಅಪೌಷ್ಟಿಕ.
ಸೊ ಅಪೌಷ್ಟಿಕತೆ ಕಾಡುವಂತಹ ಹಲವಾರು ಮಕ್ಕಳಲ್ಲಿ ತಾಯಿಯ ಸ್ತನ್ಯಪಾನ ಇರದೇ ಇರತಕ್ಕಂಥದ್ದು ಕೂಡ ತುಂಬಾ ದೊಡ್ಡ ಕಾರಣ ಆಗಿರ್ತದೆ. ಹಾಗಾಗಿ ಮಕ್ಕಳ ಈ ಅಪೌಷ್ಟಿಕತೆ ತಪ್ಪಿಸಲಿಕ್ಕೆ ಮೊದಲ 2 ವರ್ಷದಲ್ಲಿ ತಾಯಿಯ ಎದೆ ಹಾಲನ್ನು ಕುಡಿಸೋದು ಕೂಡ ತುಂಬಾ ಮುಖ್ಯ ಆಗ್ತದೆ. ಇನ್ನು ಹಾಲನ್ನು ಬಿಟ್ಟು ಆಗುವಂತ ಕೆಲಸ ಏನಿದೆ ಅಲ್ಲಿ, ತಾಯಿಯ ಹಾಲು ಕುಡಿಬೇಕಂದ್ರೆ ಮಗು ತಾಯಿಯ ದೇಹಕ್ಕೆ ಹತ್ರ ಇರ್ತದೆ, ಶರೀರಕ್ಕೆ ಹತ್ರ ಇರ್ತದೆ. ಮಗುವಿನ ಚರ್ಮ, ತಾಯಿಯ ಚರ್ಮ ಎರಡು ಹತ್ರ ಇರೋದ್ರಿಂದ ಆ ಮಗುವಿಗೆ ಒಂದು ಆ ತಾಯಿಯ ಸ್ಪರ್ಶದಿಂದಾಗಿ ಮಗುವಿಗೆ ಒಂದು ಭದ್ರತೆ ಭಾವನೆ ಸಿಗ್ತದೆ, ಸೆಕ್ಯೂರ್ಡ್ ಫೀಲಿಂಗ್. ಸೊ ತಾಯಿಯ ಚರ್ಮಕ್ಕೆ ಅಂಟಿಕೊಂಡು ಮಗು ಇದ್ದಾಗ ಆ ಮಗು ನಾನಿಲ್ಲಿ ಸುರಕ್ಷಿತವಾಗಿದ್ದೇನೆ, ಆ ಸುರಕ್ಷಿತ ಭಾವನೆ ಮಗುಗೆ ಸಿಗ್ತದೆ. ಸೊ ತಾಯಿಯ ಎದೆ ಹಾಲನ್ನ ಕುಡಿದು ಬೆಳೆಯುವಂತ ಮಕ್ಕಳಲ್ಲಿ ಈ ಸುರಕ್ಷಿತ ಭಾವನೆ, ಭದ್ರತೆ ಭಾವನೆ ಹೆಚ್ಚಾಗಿ ಕಾಣ್ತದೆ ಉಳಿದ ಮಕ್ಕಳಿಗೆ ನಾವು ಹೋಲಿಕೆ ಮಾಡಿದಾಗ. ಮತ್ತೆ ನೋಡಿ, ಈಗ ಮಗುವಿನಲ್ಲಿ ಆರೋಗ್ಯನೂ ಬೆಳಿಬೇಕು, ಜೊತೆಗೆ ಒಂದು ಸೋಷಿಯಲೈಸೇಷನ್, ಸಾಮಾಜಿಕ ಪ್ರಕ್ರಿಯೆ ಶುರು ಆಗಬೇಕು. ಅದು ಶುರುವಾಗೋದು ಎಲ್ಲಿಂದ? ಒಂದು ನಮ್ಮನ್ನ ನೋಡುವಂತ ವ್ಯಕ್ತಿಗಳನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡೋದು, ಎದುರಿಗೆ ನೋಡುವ ಮಗು ವ್ಯಕ್ತಿ ಸ್ಮೈಲ್ ಮಾಡಿದ್ರೆ ನಾವು ಅವನನ್ನು ನೋಡಿ ಮುಗುಳ್ನಗೆ ಮಾಡೋದು, ಇದು ಅಲ್ಲಿಂದ ಆರಂಭ ಆಗ್ತದೆ.
ನೋಡು
ಮಗು ಹಾಲು ಕುಡಿತಾ ಇರ್ತದೆ, ತಾಯಿ ತನ್ನ ಕಣ್ಣಿನ ದೃಷ್ಟಿಯನ್ನು ಮಗು ಮೇಲೆ ಹಾಕ್ತಾಳೆ, ಮಗು ತಾಯಿಯನ್ನು ನೋಡ್ತಾ ಇರ್ತದೆ. ಮೊದಲ I to eye contact, ಕಣ್ಣಿನ ಆ ನೋಟ ಅಲ್ಲಿ ಪ್ರಾರಂಭ ಆಗ್ತದೆ. ಸೊ ಅಲ್ಲಿ ಹಾಲು ಕುಡಿತಾ ಕುಡಿತವೆ ಮಗು ನೋಡ್ತಾ ಅದೇನ್ ಮಾಡ್ತದೆ, ಅಲ್ಲಿ ಒಂದು ಸೋಷಿಯಲೈಸೇಷನ್ ಸ್ಟಾರ್ಟ್ ಆಗ್ತದೆ, ಸೋಷಿಯಲ್ ಸ್ಮೈಲ್ ಸ್ಟಾರ್ಟ್ ಆಗ್ತದೆ. ತಾಯಿಯನ್ನು ಕಂಡ್ರೆ ಮುಖ ಗುರುತಿಸ್ಲಿಕ್ಕೆ ಶುರು ಮಾಡ್ತದೆ, ತಾಯಿಯನ್ನು ನೋಡಿ ಮಗು ನಗ್ಲಿಕ್ಕೆ ಕಲಿತದೆ. ಇದೆಲ್ಲ ತಂತಾನೇ ಆಗುವಂತಹ ಕೆಲಸ. ಸೊ ಅದು ಎಲ್ಲ ಆಡೆಡ್ ಬೆನಿಫಿಟ್ಸ್ ತಾಯಿಯ ಹಾಲಿನ ಜೊತೆಗೆ. ಮತ್ತೆ ಈ ಮಗುವಿಗೆ ಕುಡಿಸ್ಬೇಕು, ಮಗುವಿಗೆ ಇಷ್ಟೆಲ್ಲ ಲಾಭಗಳಿದೆ ಅಂತ ಗೊತ್ತಿದ್ರು ಕೆಲವೊಂದ್ಸರಿ ತಪ್ಪು ಕಲ್ಪನೆಗಳಾಗ್ತದೆ. ಏನಂದ್ರೆ ಹಾಲು ಸಾಕಾಗಿ ಬರೋದಿಲ್ಲ, ಅಥವಾ ಮಗು ಬೆಳೀತಾ ಇಲ್ಲ, ಮಗುವಿಗೆ ಸಾಕಾಗೋದಿಲ್ಲ, ಅದಕ್ಕೆ ತುಂಬಾ ಅಳ್ತಾನೆ ಅಂತ ಹೇಳಿ ಬೇರೆ ಸ್ಟಾರ್ಟ್ ಮಾಡುವಂತ ಕಾರಣಗಳಿರ್ತದೆ. ಏನ್ ಅರ್ಥ ಮಾಡ್ಕೊಳ್ಬೇಕು ನಾವಂದ್ರೆ, ಮಗು ಅಳುದು, ಈ ಪ್ರತಿ ಬಾರಿ ಮಗು ಅಳುದು ಕೇವಲ ಹಸಿವಿನಿಂದ ಅಲ್ಲ, ಅವನಿಗೆ ಒದ್ದೆ ಆಗಿರ್ತದೆ, ಮೂತ್ರ ಆಗಿರ್ತದೆ, ಕಕ್ಕ ಆಗಿರ್ತದೆ, ಅಥವಾ ಅವನಿಗೆ ಬೋರ್ ಆಗ್ತಿದೆ, ಅಥವಾ ಅಮ್ಮ ಜೊತೆಗಿಲ್ಲ ಅನ್ನೋ ಭಯ ಆಗ್ತಿರ್ಬೋದು, ಸೊಳ್ಳೆ ಕಚ್ಚಿರ್ಬೋದು, ಬೇರೆ ಬೇರೆ ಕಾರಣಗಳಿಂದ ಮಗು ಅಳ್ಬೋದು.
ಅಲ್ಲ.
ಸೊ ಪ್ರತಿ ಸರಿ ಮಗು ಅಳ್ತಾ ಇದೆ ಅಂದ ತಕ್ಷಣ ತಾಯಿ ಹಾಲು ಸಾಕಾಗ್ತಿಲ್ಲ ಅಂತ ಅನ್ಕೊಂಡು ತಕ್ಷಣಕ್ಕೆ ನಾವು ಬೇರೆ ಬಾಟಲ್ ಫೀಡ್ ಮಾಡುವಂತ ಅವಶ್ಯಕತೆ ಇರೋದಿಲ್ಲ. ಹಾಗಂತ ಅತಿಯಾದ ರೀತಿಯ ರೋದನ, ಕಂಟಿನ್ಯೂಸ್ ಮಗು ಅಳ್ತಾ ಇದೆ ಅಂದ್ರೆ ನಾವು ಮಕ್ಕಳ ಡಾಕ್ಟರ್ನ ಕಾಣ್ಬೋದು, ಕಾರಣಗಳನ್ನ ತಿಳ್ಕೋಬಹುದು, ಅಥವಾ ಹೆರಿಗೆ ಮಾಡಿಸಿದಂಥ ಪ್ರಸೂತಿ ತಜ್ಞರನ್ನು ಹೋಗಿ ಕೇಳ್ಬೋದು. ಅಂದ್ರೆ ಮಗು ತುಂಬಾ ಅಳ್ತಾ ಇದೆ, ಈಗ ಏನಾದ್ರು ಎದೆ ಹಾಲು ಕಡಿಮೆ ಇದೆ ಅಂತ ಅನಿಸ್ತಾ ಇದೆ ನಮ್ಗೆ, ಏನ್ ಮಾಡಬೇಕು, ಸಾಲ ಎದೆ ಹಾಲು ಸಾಕ ಅಥವಾ ಬೇರೆ ಏನಾದ್ರು ಕೊಡ್ಬೇಕು ಅಂತ ಅದನ್ನು ಕೇಳಿದ್ರೆ ನಮ್ಗೆ ಗೊತ್ತಾಗ್ತದೆ. ಈಗ ನೋಡಿ, ಮಗು ಆಲ್ಮೋಸ್ಟ್ 6ರಿಂದ 8 ಬಾರಿ ಮೂತ್ರ ಮಾಡ್ತಾ ಇದೆ, ಮೂತ್ರ ಸ್ವಚ್ಛವಾಗಿದೆ, ಅಥವಾ ಒಂದು 6ರಿಂದ 8 ಬಾರಿ ಪ್ರತಿ ಸರಿ ಸ್ವಲ್ಪ ಸ್ವಲ್ಪ ಕ್ಲಿಯರ್ ಆಗಿರೋ ಮೋಷನ್ ಮಾಡ್ತಾ ಇದೆ ಅಂದಾಗ ಧೈರ್ಯವಾಗಿ ನಾವು ಕೇವಲ ತಾಯಿಯ ಎದೆ ಹಾಲನ್ನು ಮಾತ್ರ ಮುಂದುವರಿಸಬಹುದು. ಅದನ್ನು ಮೀರಿ ಏನಾದ್ರು ಈ ರೀತಿಯ ತೊಂದರೆಗಳು ಕಂಡು ಬರ್ತಾ ಇದೆ ಅಂದಾಗ ಮಾತ್ರ ಅದು ಕೂಡ ಮಕ್ಕಳ ವೈದ್ಯರನ್ನು ಭೇಟಿ ಮಾಡಿ ಇರುವ ಲಕ್ಷಣಗಳನ್ನು ತಿಳಿಸಿ ಮತ್ತೆ ಬೇರೆ ತಾಯಿ ಹಾಲನ್ನು ಬಿಟ್ಟು ಬೇರೆ ಏನಾದ್ರು ಕೊಡಬೇಕಾ ಅಂತ ಕೇಳಿ ತಿಳ್ಕೋಬಹುದು. ಆದರೆ ಮೊದಲ 6 ತಿಂಗಳು ತಾಯಿಯ ಹಾಲು ತುಂಬಾ ಶ್ರೇಷ್ಠ, ಅವಶ್ಯಕ. ಎಕ್ಸ್ಕ್ಲೂಸಿವ್ ಬ್ರೆಸ್ಟ್ ಫೀಡಿಂಗ್ ಎಷ್ಟು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ ಅಷ್ಟು ಅನಿವಾರ್ಯವಲ್ಲದ ಕಾರಣಗಳಲ್ಲೆಲ್ಲವೂ ಕೊಡೋದು ಒಳ್ಳೆಯದು.
ಈಗ ಒಂದು ಮಗುವಿಗೆ ಸರ್ ಎಷ್ಟು ವರ್ಷದವರೆಗೆ ತಾಯಿ ಎದೆ ಹಾಲನ್ನು ಕೊಡಬಹುದು ಅಂತ?
ಎಲ್ಲ ರಾಷ್ಟ್ರಗಳಲ್ಲಿ ಪ್ರಾಕ್ಟೀಸ್ ಮಾಡುವಂತಹ ಒಂದು ಪರಿಪಾಠ ಏನಂದ್ರೆ, ಮೊದಲ 6 ತಿಂಗಳು ಕಂಪಲ್ಸರಿ ಎಕ್ಸ್ಕ್ಲೂಸಿವ್ ಬ್ರೆಸ್ಟ್ ಫೀಡಿಂಗ್. ಅದರ ನಂತರ 6 ತಿಂಗಳ ನಂತರ ಬರೀ ಹಾಲಷ್ಟೇ ಸಾಕಾಗುವುದಿಲ್ಲ, ಬೇರೆ ಎಲ್ಲ ಮಗು ಏನೇನು ತಿಂತದೆ, ಸಣ್ಣ ಇದು ಬೇಳೆ ಇರ್ಬೋದು, ಸ್ಮ್ಯಾಶ್ ಮಾಡಿ ಅದನ್ನು ಕೊಡುವಂಥದ್ದು, ಅನ್ನವನ್ನು ನಾವು ಮೆತ್ತಗೆ ಮಾಡಿ ಕೊಡುವಂಥದ್ದು, ಅಥವಾ ಹಣ್ಣುಗಳನ್ನು ನಾವು ಅದನ್ನು ಪೀಸ್ ಮಾಡಿ ಮತ್ತೆ ಸ್ಮ್ಯಾಶ್ ಮಾಡಿ ಕೊಡುವಂಥದ್ದು, ಇಂಥದ್ದೆಲ್ಲ ಪ್ರಾರಂಭ ಮಾಡ್ಬೋದು 6 ತಿಂಗಳ ನಂತರ. ಸೊ ಹಾಲನ್ನು ಕಂಟಿನ್ಯೂ ಮಾಡ್ಬೋದು, ಜೊತೆಗೆ ಬೇರೆ ಆಹಾರವನ್ನು ಕೊಡಲಿಕ್ಕೆ ಶುರು ಮಾಡ್ಬೋದು. ಅದರ ಜೊತೆಗೆ ಜೊತೆಗೆ ಹಾಲನ್ನು 2 ವರ್ಷದವರೆಗೂ ಕೊಡ್ಬೋದು ಅಂತ ಒಂದು ಪರಿಪಾಠ ಇದೆ.
ಸರ್, ಈಗ ಇನ್ನೊಂದು ಬಹಳ ಮುಖ್ಯವಾದ ಪ್ರಶ್ನೆ, ಈಗ ಈ ಸ್ತನ್ಯಪಾನದಿಂದ ತಾಯಿಗೆ ಏನೇನು ಲಾಭ ಇದೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಹೇಳಿ.
ಇದು ತುಂಬಾ ಮುಖ್ಯವಾದ ಪ್ರಶ್ನೆ. ಯಾಕೆಂದ್ರೆ ಬದಲಾಗ್ತಿರ್ತಕ್ಕಂಥ ಒಂದು ಒಂದು ಯೋಚನಾ ರೀತಿ. ಒಂದು ಕಾಲದಲ್ಲಿ, ನನಗೆ ಸರಿಯಾದ ಕಾಲಘಟ್ಟ ನೆನಪಿಲ್ಲ, ಒಂದು ಕಾಲದಲ್ಲಿ ತಾಯಿಗೆ ಎದೆ ಹಾಲನ್ನು ಕೊಡಲೇಬೇಕು ಅಂತ ಹೇಳೋದು ಕೂಡ ಆಕೆಯ ಸ್ವಾತಂತ್ರ್ಯ ಹರಣ ಆದಂಗೆ ಅನ್ನೋ ರೀತಿಯ ಒಂದು ಆಲೋಚನೆ ಬಂದು ಸಾಕಷ್ಟು ಯುವತಿಯರು ಮದುವೆ ಇದನ್ನು ಮಗು ಆದ ಮೇಲೆ ನಾನು ಹಾಲು ಕೊಡುವುದಿಲ್ಲ ಅನ್ನೋ ರೀತಿ ಯೋಚನೆ ಮಾಡುವಷ್ಟು ಮಟ್ಟಕ್ಕೆ ಆಲೋಚನೆ ಮಾಡುವ ಹಾಗೆ ಮಾಡಿತ್ತು. ತದನಂತರ ಈ ರೀತಿ ಈಗ ಏನಂದ್ರೆ ಗವರ್ಮೆಂಟ್ ಪಾಲಿಸೀಸ್ ಬಂದ ಮೇಲೆ ಯಾಕೆ ವಿಶ್ವದಾದ್ಯಂತ ಅವರು ಜೋರಾಗಿ ಗಲಾಟೆ ಮಾಡಿ ಹೇಳ್ತಾ ಇದ್ದಾರೆ ತಾಯಿಗೆ ಮಗುವಿನ ಹಾಲು ತುಂಬಾ ಮುಖ್ಯ ಅಂತ, ಅಥವಾ ಪದೇ ಪದೇ ಆಗ್ತಾ ಇರ್ತಕ್ಕಂಥ ಮಗುವಿನ ಆರೋಗ್ಯದ ಸಮಸ್ಯೆಗಳು, ಸೋಂಕುಗಳು ನೋಡಿ ಈಗ ಹೆಚ್ಚಿನ ಮಹಿಳೆಯರು ಮತ್ತೆ ಬದಲಾಗ್ತಿದ್ದಾರೆ, ಸ್ತನಪಾನ ಅವಶ್ಯಕ ಅಂತ ತಿಳ್ಕೊಂಡಿದ್ದಾರೆ. ಆದ್ರೂ ಕೂಡ ಇನ್ನೂ ಕೆಲವೊಂದು ಏನು ತಪ್ಪು ಕಲ್ಪನೆಗಳಿರ್ತಂದ್ರೆ, ತಾಯಿಗೆ ತನ್ನ ಸೌಂದರ್ಯ ಕಡಿಮೆ ಆಗ್ತದೇನೋ, ತಾನು ಚಂದ ಕಾಣೋದಿಲ್ವೇನೋ ಮಗುವಿಗೆ ಹಾಲು ಕೊಟ್ಬಿಟ್ರೆ ಅನ್ನೋ ರೀತಿಯ ಆಲೋಚನೆಗಳಿತ್ತು. ಮತ್ತೆ ಇನ್ನೂ ಕೆಲವೊಂದು ಇನ್ಕನ್ವೀನಿಯನ್ಸ್ ಇತ್ತು. ಅಂದ್ರೆ ಕೆಲಸಕ್ಕೆ ಹೋಗ್ತಾ ಇರ್ತಕ್ಕಂಥ ಮಹಿಳೆಯರಿಗೆ ನಾನು ಕೆಲಸದ ಜಾಗದಲ್ಲಿ ಹಾಲು ಕುಡಿಸ್ಲಿಕ್ಕಾಗುದಿಲ್ಲ, ತುಂಬಾ ಕಷ್ಟ ಆಗ್ತದೆ ಈ ರೀತಿ ಎಲ್ಲ. ಆದ್ರೆ ಎಲ್ಲ ಏನು ಬದಲಾವಣೆ ಆಗ್ತಿದೆ ನೋಡಿ, ಈಗ ಕಂಪಲ್ಸರಿ ಮೆಟರ್ನಿಟಿ ಲೀವ್ ಕೊಟ್ಟಿದ್ದಾರೆ, 6 ತಿಂಗಳವರೆಗೂ ಸರ್ಕಾರನೇ ರಜೆ ನೀಡಿದೆ. ಆದ್ರೆ ಎಲ್ಲದರ ಉದ್ದೇಶ ಇಷ್ಟೇ, ನೀವು ಎಕ್ಸ್ಕ್ಲೂಸಿವ್ ಬ್ರೆಸ್ಟ್ ಫೀಡಿಂಗ್ ಮಾಡಿ ಅಂತ. ಮತ್ತೆ ಈಗ ಒಂದು ವೆಲ್ಕಮಿಂಗ್ ಡೆವಲಪ್ಮೆಂಟ್ಸ್, ಸ್ವಾಗತಕಾರಿ ಬೆಳವಣಿಗೆಗಳು, ಹಲವಾರು ಸಂಸ್ಥೆಗಳು ಕೂಡ ಹಾಲು ಕುಡಿಸುವಂತಹ ತಾಯಂದಿರಿಗೆ ಅನುಕೂಲ ಆಗಲಿ ಅಂತೇಳಿ ಒಂದು ಸಪರೇಟ್ ಏರಿಯಾನ ಗುರುತಿಸಿ ಅಲ್ಲಿ ತಾಯಿಗೆ ಕೂಡ ಹಾಲು ಕುಡಿಸ್ಲಿಕ್ಕೆ ಯೋಗ್ಯವಾದಂಥ ಸ್ಥಳವನ್ನ ಅವರು ಕಲ್ಪಿಸಿಕೊಡ್ತಾ ಇದ್ದಾರೆ. ಸೊ ಇದ್ರ ಜೊತೆಗೆ ಏನ್ ಬದಲಾಗಬೇಕು ಅಂದ್ರೆ, ಆಕ್ಚುಲಿ ತಾಯಂದಿರಿಗೆ, ಹಾಲು ಕುಡಿಸುವಂತ ತಾಯಂದಿರಿಗೆ ಅವರ ಸೌಂದರ್ಯ ಕಡಿಮೆ ಆಗುದಿಲ್ಲ, ಬದಲಾಗಿ ಅವರ ಸೌಂದರ್ಯ ವೃದ್ಧಿಸ್ತದೆ, ಅವರಲ್ಲಿ ಒಂದು ಕಳೆ ಬರ್ತದೆ. ಜೊತೆಗೆ ಅವರ ಸ್ತನಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆಗಳು, ಯಾವ ಮಹಿಳೆಯರು ಈ ಎಕ್ಸ್ಕ್ಲೂಸಿವ್ ಬ್ರೆಸ್ಟ್ ಫೀಡಿಂಗ್ ಮಾಡೋದಿಲ್ವೋ ಅವರಿಗೆ ಹೋಲಿಕೆ ಮಾಡಿದಾಗ ಬ್ರೆಸ್ಟ್ ಫೀಡಿಂಗ್ ಮಾಡಿದಂತಹ ತಾಯಂದಿರಿಗೆ ಸ್ತನಕ್ಕೆ ಸಂಬಂಧಪಟ್ಟ ಕಾಯಿಲೆಗಳು, ವಿಶೇಷವಾಗಿ ಈ ಬ್ರೆಸ್ಟ್ ಕ್ಯಾನ್ಸರ್ನಂತಹ, ಈಗ ತಾವು ಕೇಳಿರ್ಬೋದು ವಿಶ್ವದಾದ್ಯಂತ ಹಲವಾರು ಕ್ಯಾನ್ಸರ್ಗಳಲ್ಲಿ ಈ ಬ್ರೆಸ್ಟ್ ಕ್ಯಾನ್ಸರ್ ಕೂಡ ತುಂಬ ಸಾಮಾನ್ಯವಾಗಿ ಹೆಚ್ಚುತ್ತಾ ಇರತಕ್ಕಂಥ ಒಂದು ಕ್ಯಾನ್ಸರ್. ಅಂತಹ ಬ್ರೆಸ್ಟ್ ಕ್ಯಾನ್ಸರ್ನಂತಹ ಕಾಯಿಲೆಗಳಿಗೆ ಕೂಡ ಹಾಲು ಕುಡಿಸುವಂಥದ್ದು, ಎದೆ ಹಾಲು ಕುಡಿಸುವಂಥದ್ದು ಒಂದು ಪ್ರೊಟೆಕ್ಟಿವ್ ಫ್ಯಾಕ್ಟರ್ ಅಂತ ನಮಗೆ ತಿಳಿದಾಗ ನಾವು ಈ ವಿಚಾರವನ್ನ ಎಲ್ಲ ಮಹಿಳೆಯರಿಗೆ ತಲುಪಿಸೋದು ತುಂಬಾ ಸೂಕ್ತ ಆಗ್ತದೆ. ಒಂದು, ಸೌಂದರ್ಯವನ್ನು ವೃದ್ಧಿಸ್ತದೆ, ಎರಡನೇದು ಬ್ರೆಸ್ಟ್ ಕ್ಯಾನ್ಸರ್ ಅನ್ನ ಕಡಿಮೆ ಮಾಡ್ತದೆ, ರಿಸ್ಕ್ ಅನ್ನು ಕಡಿಮೆ ಮಾಡ್ತದೆ, ಮೂರನೇದು ಸಾಕಷ್ಟು ಮಹಿಳೆಯರಿಗೆ ಹಾಲು ಕುಡಿಸುವಷ್ಟು ತಿಂಗಳುಗಳು ಅವರ ವೆಯ್ಟ್ ಗೇನ್ ಜಾಸ್ತಿ ಆಗುದಿಲ್ಲ.
ಅವರ ತೂಕ ಜಾಸ್ತಿ ಆಗುದಿಲ್ಲ. ಎಲ್ಲ ಮಹಿಳೆಯರಿಗೂ ಒಂದು ಮನಸ್ಸಲ್ಲಿ ಇರ್ತದೆ, ನಾನು ತೂಕ ಜಾಸ್ತಿ ಆಗಬಾರ್ದು, ನಾನು ಇದೇ ರೀತಿ ಚೆನ್ನಾಗಿ ಸ್ಲಿಮ್ ಆಗಿರ್ಬೇಕು ಅಂತ. ಸೊ ಏನ್ ತಿಳ್ಕೋಬೇಕು ಅಂದ್ರೆ, ಹಾಲನ್ನು ಕುಡಿಸ್ತಾ ಇದ್ದಷ್ಟು ದಿನ ನಿಮ್ಮ ಶರೀರದ ತೂಕ ಹೆಚ್ಚುವುದಿಲ್ಲ. ನಾಲ್ಕನೇದು ಲಾಭ ಏನಂತಂದ್ರೆ, ಒಂದು ನ್ಯಾಚುರಲ್ ಕಾಂಟ್ರಾಸೆಪ್ಟಿವ್. ಈಗ ತಾಯಿಗೆ ಒಂದು ಮಗು ಹೆರಿಗೆ ಆಗಿದೆ, ಇನ್ನೊಂದು ಮಗು ಸದ್ಯಕ್ಕೆ ಬೇಡ. ಸೊ ಎಲ್ಲಿವರೆಗೂ ಆಕೆ ಸ್ತನ್ಯಪಾನ ಮಾಡ್ತಿದ್ದಾಳೆ ಅಲ್ಲಿವರೆಗೂ ಇನ್ನೊಂದು ಮಗು ಅಂದ್ರೆ ಇನ್ನೊಂದು ಗರ್ಭ ಧರಿಸುವುದು ತಡ ಆಗ್ತದೆ. ಸೊ ಅದು ನ್ಯಾಚುರಲ್ ಕಾಂಟ್ರಾಸೆಪ್ಟಿವ್. ಒಂದು ಮಗುವಿಗೆ ಇನ್ನೊಂದು ಮಗುವಿಗೆ ಸ್ಪೇಸಿಂಗ್ ಮಾಡಲಿಕ್ಕೆ ಅದು ನ್ಯಾಚುರಲ್ ಆಗಿ ಆಗ್ತದೆ. ಮಗುವಿಗೆ ಸ್ಪೇಸಿಂಗ್ ಅಂತ ಹೇಳ್ತೇನೆ, ಒಂದು ಮಗು ಬಿಟ್ಟು ಇನ್ನೊಂದು ಮಗು ಸ್ವಲ್ಪ ಇಷ್ಟು 1 ವರ್ಷದ ನಂತರ ಆಗ್ಲಿಯಾ, 2 ವರ್ಷದ ನಂತರ ಆಗ್ಲಿಯಾ ಅಂತ ಯೋಚನೆ ಇರ್ತದಲ್ಲ, ಅದು ನ್ಯಾಚುರಲ್ ಆಗಿ ಆಗ್ತದೆ, ನೈಸರ್ಗಿಕವಾಗಿ ಆಗ್ತದೆ. ಮೂರನೇದು ನಾವು ಯೋಚನೆ ಮಾಡಿದಾಗ, ಇದೆಲ್ಲ ತಾಯಿಗೆ ಮಗುವಿಗೆ ಬೇರೆ ಬೇರೆಯಾಗಿ ಯೋಚನೆ ಮಾಡಿದ್ರು ಕೂಡವೇ ತಾಯಿ ಮಗುವಿನ ಒಡನಾಟ ಏನಿದೆ, ಆ ಚರ್ಮಕ್ಕೆ ಒಬ್ರಿಗೊಬ್ರು ಸಿಗುವ ಸ್ಪರ್ಶ ಏನಿದೆ, ಅದು ತಾಯಿಯ ಮನಸ್ಸಿನಲ್ಲಿ ಒಂದು ಸಂತೃಪ್ತಿ ಭಾವವನ್ನು, ಆ ತಾಯ್ತನದ ಸುಖವನ್ನು ನೀಡುತ್ತದೆ. ಅದು ತಾಯಿಯ ಮಾನಸಿಕ ಆರೋಗ್ಯಕ್ಕೆ ತುಂಬಾ ಮುಖ್ಯ. ನಾನು ತಾಯಿಯಾದೆ, ನನಗೊಂದು ಮಗು ಇದೆ, ನಾನು ನನ್ನ ಮಗುವಿಗೆ ಹಾಲು ಕುಡಿಸ್ತಾ ಇದ್ದೀನಿ, ನನಗೆ ಈ ತಾಯ್ತನದ ಸುಖ ಸಿಗ್ತಿದೆ ಅಂತ ಆ ಒಂದು ಸಂತೃಪ್ತಿ ಭಾವ ತಾಯಿಯ ಮಾನಸಿಕ ಆರೋಗ್ಯವನ್ನು ಹೆಚ್ಚಿಸ್ತದೆ. ಆಕೆಗೆ ಇರ್ತಕ್ಕಂಥ ಒತ್ತಡಗಳನ್ನು ಕಡಿಮೆ ಮಾಡ್ತದೆ, ಆಕೆಗೆ ಹೆಚ್ಚಿನ ದೈಹಿಕ ಮತ್ತು ಶಾರೀರಿಕ ಮಾನಸಿಕ ಆರೋಗ್ಯ ಸಿಗ್ತದೆ. ಮಗುವಿಗೆ ಹೇಗೆ ಸುರಕ್ಷೆ ಭಾವನೆ ಸಿಗ್ತದೆ, ಭದ್ರತೆ ಭಾವನೆ ಸಿಗ್ತದೆ, ರೋಗ ನಿರೋಧಕ ಶಕ್ತಿ ಸಿಗ್ತದೆ, ಅದೇ ರೀತಿ ತಾಯಿಗೆ ಈ ಒಂದು ಮಾನಸಿಕ ಆರೋಗ್ಯ ಸಿಗ್ತದೆ. ಇಬ್ಬರು ಸೇರಿ ಒಟ್ಟಿಗೆ ಇರ್ತಕ್ಕಂತಹ ಕೆಲಸದಿಂದಾಗಿ ಅಲ್ಲಿ ಬಾಂಡಿಂಗ್ ಅಂತ ಹೇಳ್ತೇವೆ. ಅಂದ್ರೆ ತಾಯಿ ಮಗುವಿನ ಅನ್ಯೋನ್ಯತೆ ಹೆಚ್ಚುತ್ತದೆ, ತಾಯಿ ಮಗುವಿನ ಅನ್ಯೋನ್ಯತೆ ಹೆಚ್ಚುತ್ತದೆ. ಸೊ ಈ ತಾಯಿ ಮಗುವಿನ ಅನ್ಯೋನ್ಯತೆ ಹೆಚ್ಚುವುದರಿಂದ ಆ ಮಗುವಿಗೆ ಮುಂದೆ ಬೆಳೆದು ದೊಡ್ಡವನಾದ ಒಂದು ಮಾನವೀಯ ಸಂಬಂಧಗಳಲ್ಲಿ ಹೆಚ್ಚು ಒಂದು ಭಾವನೆಗಳು ಬೆಳೀತದೆ. ಇಲ್ಲದಿದ್ರೆ ಏನಾಗ್ತದೆ ಅಂದ್ರೆ, ತಾಯಿ ಎದುರಿಗೆ ಸಿಕ್ಕದಿದ್ದ ತಕ್ಷಣ ಮಗು ಅಳೋದು, ಹೆದರ್ಕೊಳ್ಳೋದು, ಭಯಪಡೋದು, ಅಂಜಿಕೆ ಸ್ವಭಾವ ಆಗೋದು ಸಾಧ್ಯತೆ ಇರ್ತದೆ. ಸೊ ಈ ತಾಯಿ ಮಗುವಿನ ಅನ್ಯೋನ್ಯತೆ ಬೆಳಿಲಿಕ್ಕೂ ಕೂಡ ಈ ಎಕ್ಸ್ಕ್ಲೂಸಿವ್ ಬ್ರೆಸ್ಟ್ ಫೀಡಿಂಗು ತುಂಬಾ ಮುಖ್ಯ ಅಂತ ಅನ್ಸ್ಕೊಳ್ತದೆ.
ಈಗ ಸರ್, ಹೊರಗಡೆ ಕೆಲಸಕ್ಕೆ ಹೋಗುವ ಮಹಿಳೆಯರು 6 ತಿಂಗಳ ನಂತರ ಅವರು ಕೆಲಸಕ್ಕೆ ಹೋಗ್ಬೇಕಾಗ್ತದೆ. ಆ ಸಂದರ್ಭದಲ್ಲಿ ತಮ್ಮ ಸಮಯದವನ್ನ ಹೇಗೆ ಅವರು ಹೊಂದಿಸಿಕೊಂಡು ಮಗುವಿಗೆ ಎದೆ ಹಾಲು ಕೊಡಬಹುದು?
ನೋಡಿ, ಒಂದು ಕೆಲಸಕ್ಕೆ ಹೋಗೋರ್ಗೆ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಒಂದು ವಿಷಯ ಏನಂದ್ರೆ 6 months maternity leave ಇದೆ ಅಲ್ವಾ?
ಹೌದು.
6 months maternity leave. So 6 months exclusive breast feeding ಮಾಡಿದರೆ ಅಟ್ಲೀಸ್ಟ್ ನಾನು ನನ್ನ ಮಗುವಿಗೆ ಹಾಲು ಕುಡಿಸ್ಲಿಲ್ಲ ಅನ್ನುವ ಯಾವ ಭಾವನೆ ನಿಮಗೆ ಕಾಡೋದಿಲ್ಲ. ನಂತರದ ದಿನಗಳು ಕೂಡ ನಾನು ಹಾಲು ಕುಡಿಸ್ಬೇಕು, ಆದರೆ ನಾನು ಕೆಲಸಕ್ಕೆ ಹೋಗಬೇಕು ಅನಿವಾರ್ಯತೆ ಇದ್ದಾಗ ಈ ಸಂಸ್ಥೆಗಳಲ್ಲಿ ನಾವು ವಿನಂತಿಸಿಕೊಂಡಾಗ, ಇದುವರೆಗೂ ಅವ್ರು ಯೋಚನೆ ಮಾಡದಿದ್ರೂ ಕೂಡ ಹೆಚ್ಚಿನ ಮಹಿಳೆಯರು ಕೆಲಸ ಮಾಡ್ತಾ ಇರ್ತಕ್ಕಂಥ ಸಂಸ್ಥೆಗಳಲ್ಲಿ ನಾವು ರಿಕ್ವೆಸ್ಟ್ ಮಾಡಿಕೊಂಡ್ರೆ ಆ ಸಂಸ್ಥೆಯಲ್ಲೇ ಒಂದು ಮಕ್ಕಳನ್ನ ನೋಡ್ಕೊಳ್ಳುವಂತಹ ಒಂದು ವಿಭಾಗ, ಈ ಅಂಗನವಾಡಿ ರೀತಿಯಾದ ಒಂದು ಭಾಗ ಇರ್ತದೆ, ಅಥವಾ ಬೇಬಿ ಕ್ರಷಸ್ ಇರುತ್ತೆ, ಅಂದ್ರೆ ಸಂಸ್ಥೆಗೆ ಸಪರೇಟ್ ಆಗಿರ್ತಕ್ಕಂಥದ್ದು ಅಂಥದ್ದು ಮಾಡಿಕೊಂಡು ಮಗುವನ್ನು ಅಲ್ಲಿಗೆ ಕರೆದುಕೊಂಡು ಹೋಗ್ಬೋದು. ಅಲ್ಲಿ ಬ್ರೇಕ್ಸ್ ಅಲ್ಲಿ ಈಗ ಉದಾಹರಣೆ ಒಂದೊಂದು ಮಗುಗೆ 2 ತಾಸಿಗೆ ಬೇಕಾಗುತ್ತೆ, ಒಂದು ಮಗುಗೆ 3 ತಾಸಿಗೆ ಬೇಕಾಗ್ತದೆ. ಇಷ್ಟೇ ಅಂತಲ್ಲ, ಯಾವಾಗ ಮಗು ಅಳ್ತದೆ, ಯಾವಾಗ ಡಿಮ್ಯಾಂಡ್ ಮಾಡ್ತದೆ ಆವಾಗ ಹೋಗಿ ಕುಡಿಸುವಂತ ಒಂದು ವಿಧಾನ. ಇಲ್ಲ ಸರ್, ನಮ್ಮ ಸಂಸ್ಥೆಯಲ್ಲಿ ಆ ರೀತಿ ಇದಿಲ್ಲ, ಒಂದು ವ್ಯವಸ್ಥೆ ಇಲ್ಲ ಅಂದವರು ಸಾಧ್ಯವಾದಷ್ಟು ಏನ್ ಮಾಡ್ಬೋದು ಅಂದ್ರೆ ನಿಮ್ಮ ಪ್ರಸೂತಿ ತಜ್ಞರ ಹತ್ರ ಸಲಹೆ ಕೇಳಿಕೊಂಡು ನಿಮ್ಮದೇ ಬ್ರೆಸ್ಟ್ ಮಿಲ್ಕನ್ನ ಕೆಲಸಕ್ಕೆ ಹೊರಡೋದಕ್ಕಿಂತ ಮುಂಚೆ ಅದನ್ನು ಒಂದು ಸ್ವಚ್ಛವಾಗಿ ಎಕ್ಸ್ಟ್ರಾ ಇದನ್ನು ಮಾಡಿ ಎಕ್ಸ್ಪ್ರೆಸ್ ಮಾಡಿ ಅದನ್ನು ಬಿಸಿ ನೀರಲ್ಲಿ ಕುದಿಸಿ ಆರಿಸಿ ತೆಗೆದಿಟ್ಟಂತಹ ಬಾಟಲಲ್ಲಿ ನಿಮ್ಮ ಹಾಲನ್ನು ಎಕ್ಸ್ಪ್ರೆಸ್ ಮಾಡಿ ತೆಗೆದಿಟ್ಟು ಮತ್ತೆ ಅದನ್ನು ಕುಡಿಸ್ಲಿಕ್ಕೆ ಹೇಳಿ ಹೋಗ್ಬೋದು. ಸೊ ಆವಾಗ ಏನಾಗುತ್ತೆ, ಅಟ್ಲೀಸ್ಟ್ ಒಂದೋ ಎರಡು ಬಾರಿ ಮಗು ಅತ್ತಾಗ ತಾಯಿಯ ಹಾಲನ್ನೇ ಕುಡಿಸುವ ಸಾಧ್ಯತೆಗಳು ಕೂಡ ಇರ್ತದೆ. ಹೇಗೂ 6 ತಿಂಗಳ ನಂತರ ಎದೆ ಹಾಲಿನ ಜೊತೆಗೆ ಬೇರೆ ಆಹಾರವನ್ನು ನಾವು ಪ್ರಾರಂಭಿಸಕ್ಕೆ ಶುರು ಮಾಡಿರ್ತೀವಿ. ಹಾಗಾಗಿ ತಾಯಿ ಕೆಲಸಕ್ಕೆ ಹೋಗಿ ಬರೋವರೆಗೂ ಬೇರೆ ಆಹಾರವನ್ನು ಕೊಟ್ಟು ಮತ್ತೆ ತಾಯಿ ಬಂದ ಮೇಲೆ ಮತ್ತೆ ಬೇಕಿದ್ರೆ ಎದೆ ಹಾಲನ್ನು ಮುಂದುವರಿಸಬಹುದು. ಈ ಸ್ತನ್ಯಪಾನದ ಮಹತ್ವವನ್ನು ನೀವು ತಿಳ್ಕೊಂಡಿದ್ದೀರಿ. ಯಾರ್ಯಾರು ತಾಯಂದಿರಿದ್ದೀರಿ ನೇರವಾಗಿ ನೀವು ಇದನ್ನ ಪಾಲಿಸ್ಲಿಕ್ಕೆ ಶುರು ಮಾಡ್ಬೋದು. ಜೊತೆಗೆ ನಿಮ್ಮ ಮನೆಯಲ್ಲಿ ಈಗ ಮದುವೆ ಆಗ್ಲಿಕ್ಕೆ ಹೊರಟಿರ್ತಕ್ಕಂಥ ಯುವತಿಯರಿದ್ದಾರೆ, ಅಥವಾ ಈಗಷ್ಟೇ ಮದುವೆ ಆಗಿರ್ತಕ್ಕಂಥ ನವವಧುಗಳಿದ್ದಾರೆ, ಅಥವಾ ಗರ್ಭಿಣಿ ಮಹಿಳೆಯರು ನೀವು ಕೆಲಸ ಮಾಡ್ತಾ ಇದ್ದೀರಿ, ಅವ್ರ ಜೊತೆಗೆ ನೀವು ಅಂಗನವಾಡಿ ಕಾರ್ಯಕರ್ತೆಯರಾಗಿದ್ದೀರಿ, ನೀವೊಂದು ಡಿಗ್ರಿ ಕಾಲೇಜಲ್ಲಿ ಅಧ್ಯಾಪಕರಾಗಿದ್ದೀರಿ. ಯಾರ್ಯಾರು ನೀವು ಈ ನವವಧುಗಳು ಅಥವಾ ಪ್ರೆಗ್ನೆಂಟ್ ಲೇಡೀಸ್ ಜೊತೆಗೆ ತಾಯಂದ್ರ ಜೊತೆಗೆ ಕೆಲಸ ಮಾಡ್ತಾ ಇದ್ರಿ, ಎಲ್ಲರೂ ಈ ಸ್ತನ್ಯಪಾನದ ಮಹತ್ವವನ್ನ ಎಲ್ಲರಿಗೂ ತಿಳಿಸಿ. ಯಾರು ಅದನ್ನು ಪಾಲಿಸ್ತಾರೋ ಬಿಡ್ತಾರೋ ನಾವು ಯೋಚನೆ ಮಾಡೋದು ಬೇಡ. ಒಬ್ಬ ತಾಯಿ ಅದನ್ನ ತಿಳ್ಕೊಂಡು ಅದನ್ನ 4 ಜನರಿಗೆ ಹೇಳಿದ್ರೆ, ಆಕೆ ಅದನ್ನ ಫಾಲೋ ಮಾಡಿದ್ರೆ ಸಾಕಷ್ಟು ಆರೋಗ್ಯದ ಬದಲಾವಣೆಗಳು ಬರಲಿಕ್ಕೆ ಸಾಧ್ಯ ಇದೆ. ಸೊ ಸಾಧ್ಯವಾದಷ್ಟು ನಿಮಗೆ ತಿಳಿದವರಿಗೆಲ್ಲ ಈ ತಾಯಿಯ ಎದೆಹಾಲಿನ ಪ್ರಾಮುಖ್ಯತೆ ಬಗ್ಗೆ ತಿಳಿಸಿದ್ರೆ ಜಾಗೃತಿ ಸಪ್ತಾಹಕ್ಕೆ ಒಂದು ಅರ್ಥ ಬರ್ತದೆ.
ಏನು ಈ ಅನುಬಂಧ ಯಾವ ಜನ್ಮದ ಬಂಧ, ಏನು ಈ ಅನುಬಂಧ ಯಾವ ಜನ್ಮದ ಬಂಧ, ಹೂವಿಗೋ ನಿಲುಕದು ಓ ನನ್ನ ಕಂದ, ನಿನ್ನ ಧ್ಯಾನವೇ ನನಗೆ ಮಹದಾನಂದ, ತೊಟ್ಟಿಲಲ್ಲಿ.